ನಮ್ಮ kantara chapter one the over all collection ಅನ್ನ ನೋಡೋದಾದ್ರ ಏಳ್ನೂರ ಐವತ್ತು ಕೋಟಿಯ ಮೈಲುಗಳನ್ನ ವರ್ಲ್ಡ್ ವೈಡ್ ಕಂಪ್ಲೀಟ್ ಮಾಡೈತಿ. ಒಂದು ಏಳ್ನೂರ ಐವತ್ತು ಕೋಟಿಯನ್ನ ಕ್ರಾಸ್ ಮಾಡಿದಂತ ಮೂವಿ ಲಿಸ್ಟ್ ಒಳಗ ಇದು ಕೂಡ ಒಂದು ಬಂದಿದೆ ಅಂತ ಹೇಳ್ಬೋದು. ಅಂದ್ರೆ ನಾವು ಕೆ ಜಿ ಎಫ್ ಆಗಲಿ, kantara ಆಗಲಿ, ಈ ರೀತಿ ದೊಡ್ಡ ದೊಡ್ಡ ಮೂವಿಗೆ ಕಂಪೇರ್ ಮಾಡಿ ನೋಡ್ರೆ kantara chapter 1 ಕೂಡ ಒಂದು ಭಾಳಷ್ಟು ಹೈಪನ್ನು ಕ್ರಿಯೇಟ್ ಮಾಡಿ ಏಳ್ನೂರ ಅರವತ್ತು ಕೋಟಿಯನ್ನು ಸಂಪಾದನೆ ಮಾಡೈತಿ. ಯಾಕೋ ಏನೋ ನಮ್ಮ ಲೆಕ್ಕಾಚಾರ ತಪ್ಪನ್ನಿಸ್ ನನಗೆ. ಯಾವ ಕಾರಣಕ್ಕಂದ್ರೆ ನಾ ಹೇಳಿದ್ನಿ ಫಸ್ಟ್ನೇಕ ಒಂದು ಕಲೆಕ್ಷನ್ ವಿಡಿಯೋ ಮಾಡೋದ್ ಮುಂದೆ ಇನ್ನೊಂದು ಟೆನ್ ಡೇಸ್ ಹೋಗೋ ಒಂದು ಸಾವಿರ ಕೋಟಿಯನ್ನು ಕಂಪ್ಲೀಟ್ ಮಾಡ್ಬೋದು ಅಂತೇಳಿ. ಬಟ್ ಅದನ್ನು ಮಾಡೋಕ್ಕಾಗಿಲ್ಲ. ಎಲ್ಲೋ ಏನೋ ಸಣ್ಣ ಮಟ್ಟಿಗೆ ಒಂದು ಕೆಳಗಡೆ ಹೆಜ್ಜೆ ಹಾಕ್ತೇನೋ ಅನಿಸ್ತು. ಅಂದ್ರೆ ಮೆಟ್ಟಲವನ್ನು ಹತ್ತಿ ಇಳ್ದಂಗೆ ಅಂತೇಳಿ ಅರ್ಥವನ್ನು ಕೊಡ್ತೈತಿ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ. ಯಾವ ಕಾರಣಕ್ಕಂದ್ರೆ ಸಿಂಪಲ್ ಆಗಿ ಆ ರೀತಿ ಒಳಗೆ ಹೈಪ್ ಇತ್ತಲ್ಲ. ಯಾವ ರೀತಿ ಅಂದ್ರೆ ನಾವು ನೈಟ್ ಶೋ ಹೋಗಿದ್ದು ಎಟ್ಟ ಒಂದು ಒನ್ ಫಸ್ಟ್ ಡೇ ನೋಡಿದ್ದು, ಆನಂತರ ಒಂದು ಫಿಫ್ತ್ ಡೇ ಇರ್ಬೋದು ನೈಟ್ ಶೋ ಹೋದ್ರು ಕೂಡ ಕಂಪ್ಲೀಟಾಗಿ ಏನು ಒಂದು ಥಿಯೇಟರ್ ಐತ್ಲ ಕಂಪ್ಲೀಟಾಗಿ ಒಂದು ಹೌಸ್ಫುಲ್ ಇತ್ತು. ಒಂದು ಸೀಟ್ ಕೂಡ ಖಾಲಿ ಇರಕ್ಕಿಲ್ಲ. ಹೊರಗಡೆ ಸೀಟಿಗಾಗಿ ವೇಟ್ ಮಾಡತ್ತೀರ, ಯಾರ ನಮಗೆ ಸೀಟರು ಕೊಡ್ತಾರೇನೋ ಅಂತೇಳಿ ಆ ಮಟ್ಟಿಗೆ ಹವಾ ಇತ್ತು. ಅಂದ್ರೆ ನಾ ಐದನೇ ದಿವಸ ಹೋಗಿ ಹೇಳತನು. ಅದೇ ರೀತಿ ನಮ್ಮ ದೋಸ್ತುಗಳು ಹತ್ತನೇ ದಿವಸ ಹೋದ್ರು ಕೂಡ ಸೇಮ್. ಅಂದ್ರೆ ಅಷ್ಟು ರೀತಿ ಹವಾ ಇದ್ರು ಕೂಡ ಯಾಕೋ ಏನೋ ಒಂದು ಮಟ್ಟಿಗೆ ಕಡಿಮೆ ಅನಿಸ್ತು. ಅಂದ್ರೆ ನಾವು ಕೆ ಜಿ ಎಫ್ ನೋಡಕ್ಕೆ ಹೋಗಿದ್ದು, ಕೆ ಜಿ ಎಫ್ ಕೂಡ ನಾವು ಆರನೇ ದಿವಸನೂ ನೋಡಕ್ಕೆ ಹೋಗಿದ್ದು. ಅವಾಗ ಒಂದೊಂದು ಸೀಟ್ ಖಾಲಿ ಇದ್ದು ನಾವು ನೈಟ್ ಶೋ ಒಳಗೆ. ಬಟ್ kantara ಒಳಗೆ ಅದ ಕಾಣಿಸಿರಕ್ಕಿಲ್ಲ. ಅಂದ್ರೆ ನೀವೇ ಯೋಚನೆ ಮಾಡ್ರಿ, ಯಾವ ಕಾರಣಕ್ಕೆ ಇದು ಇಷ್ಟು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಕೆಳ ಹೆಜ್ಜೆ ಹಾಕ್ತಂತೇಳಿ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡ್ರಿ. ಒಟ್ಟು ಟೋಟಲ್ ಆಗಿ ಹೇಳ್ಬೇಕಂದ್ರೆ ನೂರ ಅರವತ್ತು ಕೋಟಿಯನ್ನ ಕ್ರಾಸ್ ಮಾಡುವ ಮೂಲಕ kantara chapter 1 ತನ್ನ ಸಕ್ಸಸ್ ಅನ್ನ ಪಡ್ಕೊಂಡೈತಿ ಅಂತ ಹೇಳ್ಬೋದು ನಾವು. ಅಂದ್ರೆ ನೂರ ಇಪ್ಪತ್ತೈದು ಕೋಟಿ ತನ್ನ ಬಜೆಟ್ ಇತ್ತು, ಅದನ್ನ ಅವಾಗ ರಿಕವರಿ ಮಾಡ್ಕೊಂಡೈತಿ. ಇದನ್ನೊಂದು ಇದಕ್ಕೆ ಹಾಕಿದ್ರೆ ಆರಾಮ ನೈನ್ ಒಂದು ಹತ್ತು ಒಂಬತ್ನೂರು ಕೋಟಿ ಮಟ್ಟ ಬರ್ತೈತಿ. ಅಂದ್ರೆ ಈ ರೀತಿ ಒಳಗೆ ಕಲೆಕ್ಷನ್ ಮಾಡುವ ಮೂಲಕ ನಮ್ಮ kantara chapter 1 ಒಂದು ರೆಕಾರ್ಡನ್ನು ಬರ್ಕೊಂತ ಹೋಗೈತಿ. ಈ ರೀತಿಯಾದ ಸಕ್ಸಸ್ಗೆ ನಮ್ಮ rishabh shetty ಅವರು ಬಹಳಷ್ಟು ಡೆಡಿಕೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರ ಒಂದು ಬೆಸ್ಟನ್ನು ಕೊಟ್ಟರು. ಆನಂತರ rukmini vasanth ಆಗಲಿ ಎಲ್ಲರೂ ಕೂಡ ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಕೊಟ್ಟ ಕಾರಣ ಈ ರೀತಿಯಾದ ಸಕ್ಸಸ್ಸನ್ನು ಪಡ್ಕೊಂಡೈತೆ ಅಂತ ಹೇಳ್ಬೋದು. ಈ ಸಕ್ಸಸ್ನ ಹಿಂದೆ ಒಂದು ಯಾವುದೇ ರೀತಿಯಾದ ನೈಟ್ ಎಫರ್ಟ್ ಆಗಲಿ ಒನ್ ಡೇ ಎಫರ್ಟ್ ಇಲ್ಲ, ಬಹಳಷ್ಟು ದಿನಗಳ ಎಫರ್ಟ್ ಹಾಕಸ ಈ ರೀತಿಯಾದ ಸಕ್ಸಸ್ಸನ್ನು ನಮ್ಮ kantara chapter 1 movie ಪಡ್ಕೊಂಡೈತೆ ಅಂತ ಹೇಳ್ಬೋದು. ಇದಾಗಿತ್ತ kantara chapter 1 ಮೂವಿದ ಕಲೆಕ್ಷನ್ ಡೀಟೇಲ್ಸ್ ಅಂತ ಹೇಳ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.